ನಮಸ್ಕಾರ ವೀಕ್ಷಕರೇ, ಎಲ್ಲರಿಗೂ INFORMATIONDK77 YouTube ಚಾನಲ್ಗೆ ಸುಸ್ವಾಗತ. ವೀಕ್ಷಕರೇ, ದೇಶವನ್ನು ಲೈಸೆನ್ಸ್ ಪರ್ಮಿಟ್ ಕೋಟಾ ರಾಜ್ಯನಿಂದ ಬಿಡುಗಡೆಗೊಳಿಸಿ ಮುಕ್ತ ಆರ್ಥಿಕತೆಯ ನೀತಿಯತ್ತ ಕೊಂಡೊಯ್ದ ಮಾಜಿ ಹಣಕಾಸು ಸಚಿವರು ಮತ್ತು ಪ್ರಧಾನಿಯೂ ಆದಂಥ ಮನಮೋಹನ್ ಸಿಂಗ್ರವರು ನಿಧನರಾಗಿದ್ದಾರೆ. ಆದ್ದರಿಂದ ಈ ವಿಡಿಯೋದಲ್ಲಿ ನಾವು ಮಾಜಿ ಪ್ರಧಾನಿ ಮನಮೋಹನ್ ಸಿಂಗರ ಜೀವನ ಮತ್ತು ಸಾಧನೆಯ ಕುರಿತು ತಿಳಿಯುವ ಪ್ರಯತ್ನವನ್ನು ಮಾಡೋಣ ಬನ್ನಿ. ಅದಕ್ಕಿಂತ ಮುಂಚಿತವಾಗಿ ನೀವು ಏನಾದರೂ ನಮ್ಮ ಯೂಟ್ಯೂಬ್ ಚಾನಲ್ ಆದ INFORMATIONDK77 ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲದಿದ್ದರೆ ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಆಗಿರಿ ಹಾಗೂ ಪಕ್ಕದ ಬೆಲ್ ಐಕಾನ್ ಪ್ರೆಸ್ ಮಾಡುವುದನ್ನು ಮರೆಯಬೇಡಿ. ವೀಕ್ಷಕರೇ, ಮನಮೋಹನ್ ಸಿಂಗ್ರವರು 1932 ಸೆಪ್ಟೆಂಬರ್ 26ರಂದು ಈಗಿನ ಪಾಕಿಸ್ತಾನದ ಪಶ್ಚಿಮ ಪಂಜಾಬಿನಲ್ಲಿ ಜನಿಸಿದರು. ಇವರು ಬಾಲ್ಯದಲ್ಲಿಯೇ ತಮ್ಮ ತಾಯಿಯನ್ನು ಕಳೆದುಕೊಳ್ಳುತ್ತಾರೆ. ನಂತರ ಅಜ್ಜಿಯ ಆಶ್ರಯದಲ್ಲಿ ಬೆಳೆಯುತ್ತಾರೆ. ಇನ್ನು ಇವರ ಶಿಕ್ಷಣದ ಬಗ್ಗೆ ನೋಡುವುದಾದರೆ, ಕೇಂಬ್ರಿಡ್ಜ್ ವಿಶ್ವವಿದ್ಯಾಲಯದಿಂದ ಅರ್ಥಶಾಸ್ತ್ರದಲ್ಲಿ ಉನ್ನತ ಶಿಕ್ಷಣವನ್ನು ಪಡೆಯುತ್ತಾರೆ. ನಂತರ ಆಕ್ಸ್ಫರ್ಡ್ ವಿಶ್ವವಿದ್ಯಾಲಯದಿಂದ ಅರ್ಥಶಾಸ್ತ್ರದಲ್ಲಿ ಡಾಕ್ಟರೇಟ್ ಪದವಿಯನ್ನು ಕೂಡ ಪಡೆಯುತ್ತಾರೆ. ವೀಕ್ಷಕರೇ, ಮಾಜಿ ಪ್ರಧಾನಿ ಮನಮೋಹನ್ ಸಿಂಗ್ರವರು ನಿರ್ವಹಿಸಿದಂಥ ಪ್ರಮುಖ ಹುದ್ದೆಗಳನ್ನು ಗಮನಿಸುವುದಾದರೆ, 1972ರಲ್ಲಿ ಹಣಕಾಸು ಸಚಿವಾಲಯದ ಮುಖ್ಯ ಆರ್ಥಿಕ ಸಲಹೆಗಾರರಾಗಿ ಮತ್ತು 1982ರಿಂದ 85ರ ಅವಧಿಯಲ್ಲಿ RBI governer ಆಗಿ ಕೂಡ ಕಾರ್ಯನಿರ್ವಹಿಸುತ್ತಾರೆ. ವೀಕ್ಷಕರೇ, ಇನ್ನು ಇವರ ರಾಜಕೀಯ ಜೀವನ ಮತ್ತು ಸಾಧನೆಯನ್ನು ನೋಡುವುದಾದರೆ, ಮನಮೋಹನ್ ಸಿಂಗ್ರವರು PV Narasimha Rao ರವರ ಸರ್ಕಾರದಲ್ಲಿ ಹಣಕಾಸು ಸಚಿವರಾಗಿ ದೇಶವನ್ನು LPG ಅಂದರೆ ಖಾಸಗೀಕರಣ, ಉದಾರೀಕರಣ ಮತ್ತು ಜಾಗತೀಕರಣಕ್ಕೆ ಕೊಂಡೊಯ್ದು ದೇಶವನ್ನು ಆರ್ಥಿಕ ಬಿಕ್ಕಟ್ಟಿನಿಂದ ಪಾರು ಮಾಡುತ್ತಾರೆ. ನಂತರ ಇವರು 2004ರಿಂದ 14ರ ಅವಧಿಯಲ್ಲಿ ಪ್ರಧಾನಿಯಾಗಿಯೂ ಸಹ ಕಾರ್ಯನಿರ್ವಹಿಸುತ್ತಾರೆ. ವೀಕ್ಷಕರೇ, ಗಮನಿಸಬೇಕಾದ ಸಂಗತಿ ಎಂದರೆ ಮನಮೋಹನ್ ಸಿಂಗ್ರವರು 2 ಬಾರಿ ಪ್ರಧಾನಿಯಾದರೂ ಕೂಡ ಒಂದು ಬಾರಿಯೂ ಲೋಕಸಭೆಯ ಸದಸ್ಯರಾಗಿರುವುದಿಲ್ಲ. ಇವರು ಸುದೀರ್ಘ 33 ವರ್ಷಗಳ ಕಾಲ ರಾಜ್ಯಸಭೆಯ ಸದಸ್ಯರಾಗಿರುತ್ತಾರೆ. ವೀಕ್ಷಕರೇ, ಗಮನಿಸಬೇಕಾದ ಸಂಗತಿ ಎಂದರೆ ಇವರು ಅಲ್ಪಸಂಖ್ಯಾತ ಸಿಖ್ ಸಮುದಾಯದಿಂದ ಪ್ರಧಾನಿಯಾದ ಏಕೈಕ ವ್ಯಕ್ತಿಯಾಗಿದ್ದಾರೆ. ಇನ್ನು ಇವರ ವ್ಯಕ್ತಿತ್ವದ ಕುರಿತು ನೋಡುವುದಾದರೆ, ಇವರು ಮಿತುಮಾತು ಮತ್ತು ಮೃದು ಮಾತಿನ ಶಕ್ತಿ ಏನೊಂದು ತೋರಿಸಿಕೊಟ್ಟ ಸಾಧಕರಾಗಿದ್ದಾರೆ. ವೀಕ್ಷಕರೇ, ಇವರ ಹಾಗೆ ಅರ್ಥವ್ಯವಸ್ಥೆಯ ಎಲ್ಲ ಆಯಾಕಟ್ಟಿನ ಹುದ್ದೆಗಳನ್ನು ಅಲಂಕರಿಸಿದ ಇನ್ನೊಬ್ಬ ಅರ್ಥಶಾಸ್ತ್ರಜ್ಞನನ್ನು ಭಾರತ ಮಾತ್ರವಲ್ಲ ಯಾವ ದೇಶವೂ ಕಂಡಿರುವುದಿಲ್ಲ.
ವೀಕ್ಷಕರೇ, ಇಷ್ಟೆಲ್ಲ ಹುದ್ದೆಗಳನ್ನು ಅಲಂಕರಿಸಿದರೂ ನಿಗರ್ವಿಯಾಗಿ ಉಳಿದು ನಿರ್ಗಮಿಸುತ್ತಾರೆ. ವೀಕ್ಷಕರೇ, ಇವರು ಮೊದಲ ಬಾರಿಗೆ ಹಣಕಾಸು ಸಚಿವರಾಗಿ ಲೋಕಸಭೆಯಲ್ಲಿ ಬಜೆಟ್ ಮಂಡಿಸುತ್ತಿರುವಾಗ ಹೇಳಿದಂಥ ಮಾತು, ಯಾವುದು ಯಾವ ಕಾಲಕ್ಕೆ ಆಗಬೇಕೋ ಅದನ್ನು ತಡೆಯಲು ಯಾರಿಂದಲೂ ಸಾಧ್ಯವಿಲ್ಲ ಎಂಬ ಮಾತನ್ನು ಅವರೊಬ್ಬ ಅರ್ಥಶಾಸ್ತ್ರಜ್ಞ ಎಂಬುದನ್ನು ಹೇಳುವುದಲ್ಲದೆ ಅವರಲ್ಲಿ ಒಬ್ಬ ತತ್ವಶಾಸ್ತ್ರಜ್ಞ ಇರುವುದನ್ನು ಸಾಬೀತುಪಡಿಸುತ್ತದೆ. ವೀಕ್ಷಕರೇ, ಮನಮೋಹನ್ ಸಿಂಗ್ರವರು ಪ್ರಧಾನಮಂತ್ರಿಯಾಗಿ ಕೊನೆಯ ದಿನಗಳಲ್ಲಿ ಟೀಕೆಗಳಿಂದ ಬಸವಳಿದು ಹಾಗೆ ಒಮ್ಮೆ ಹೀಗೆ ಹೇಳುತ್ತಾರೆ, ಚರಿತ್ರೆ ನನಗೆ ನ್ಯಾಯ ಒದಗಿಸಿತು ಎನ್ನುವ ವಿಶ್ವಾಸವಿದೆ ಎಂಬ ಮಾತನ್ನು ಹೇಳುತ್ತಾರೆ. ಇದು ಅವರ ವ್ಯಕ್ತಿತ್ವ ಹೇಳುತ್ತದೆ. ಇಷ್ಟು ಮಾಜಿ ಪ್ರಧಾನಿ ದಿವಂಗತ ಮನಮೋಹನ್ ಸಿಂಗ್ರವರ ಕುರಿತು ಮಾಹಿತಿಯಾಗಿದೆ. ಇನ್ನೊಂದು.